ಸ್ವಾಗತ ಗೈಸ್ ಮತ್ತೊಂದು ಚಿಂದಿ ವಿಡಿಯೋ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗದೀನಿ. ಬರೀ ಗೈಸ್, ಇವತ್ತು ಆಗಾಕತ್ತೈತಿ ನೆಕ್ಸ್ಟ್ ಅಪ್ನಾಗ ನಮ್ಮ ಸ್ಕ್ವಾಡ್ ಕೂಡ ಬಂದೇವಿ. ನೋಡೋಣ ಈ ಮ್ಯಾಚ್ನಾಗ ಏನಾಕತ್ತೆ ಅಂತ ಹೇಳಿ. ಅಲ್ಲಿ ಮಟ ಏನಿಲ್ಲ, ಎಂಜಾಯ್ ಮಾಡ್ರಿ. ಬರೀ ಗೈಸ, ಇಲ್ಲಿ ಮಸ್ತ್ ಮೇಲೆ ಲೂಟ್ ಮಾಡ್ಕೊಂಡಂತರೂ ಬಂದೇವಿ. ಬಟ್ ಇಲ್ಲಿ ಎನ್ಮಿ ಅದನ್ರಿ ಗೈಸ, ಎಲ್ಲಿದಾನ ಅಂತ ಗೊತ್ತಿಲ್ಲ. ತಗದ ಗಾಡ್ಯಾಗ ಗಾಡ್ಯಾಗ ಹೊಂಟ ನೋಡು ಬಾಡ್ಯಾ ನಿಮಗ. ಆ ಕಡೆಯಿಂದನೂ ಫೈರ್ ಕೊಡತ್ತಾರಿ ಗೈಸ್. ಅವಂಗ ಥರ್ಡ್ ಪಾರ್ಟಿ ಆತ್ರಿ ಇಲ್ಲಂದ. ಬಟ್ ಎಲ್ಲಿ ಈ ಕಡೆಯಿಂದ ಹೊರಗಿದ್ದಾರೆ ಅಂತ ಹೆದ್ರಿಕ್ರಿ ಗೈಸ್. ಇವ ಪಕ್ಕಾ ಗಾಡ್ಯಾಗ ಹತ್ತದಂತ್ರು ಹಂಡ್ರೆಡ್ ಪರ್ಸೆಂಟ್ ರೀ ಬಂದ ಗಾಡ್ಯಾಗ. ತಗೋದ ಹಿಂದಿಂತ್ರ ಒಬ್ಬ ಹೊಡ್ಯಾಕತ್ತ ಸೋನಿಯಾ. ನಂದೇನು ಡೌನ್ ಆಗಿಲ್ರಿ ಅದ. ಒಗ್ಗೋ ಕಿಲ್ ಚೂರು ಮಾಡ್ಬೇಕ್ರಿ. ಅವ್ನ್ ಬುಲೆಟ್ ಹಾಕೊಂಡ್ರಲ್ಲೋ ಲ್ಯಾಪ್ ನವಂಗ ಏಕೋ ಏ ನನಗೆ ಸಿಕ್ತು ಬಡ ಅವಣ ಅವಣಕ್ಕೆಲ್ಲ ಮಸ್ತ್ ನನಗೆ ಕಿಲ್ ಸಿಕ್ತೆ. ಬಟ್ ಇಲ್ಲೊಬ್ಬ ಎಲ್ಲೇ ಎನಿಮಿ ಅದನ್ರಿ ಗೈಸ್. ಆ ಎಲ್ಲಿದಾಣದ್ ಗೊತ್ತಿಲ್ಲ. ಅಲ್ಲಿದಾನ ಅವನ? ಇಲ್ಲೇ ಏ ಇಲ್ಲೇ ಬಾಜುಕದಾನ ಇವನ್ ಯಾಪನ. ಲೇ ತಡಿಲೇ, ಹೆಂಗ್ ಬರ್ತೀಯ ತುಗ ಅವನ ಅಜ್ಜಿ ಪೂರ್ತಿ ರಿಕಾಯ್ಲ್ ಆತ. ಸೂಜಿ ತಡಿ, ಸೂಜಿ ತಡಿ, ಸೂಜಿ. ಓ ಆ ಬರಿ ಗೈಸ, ಈಗ ರಿವೈನ್ ಮಾಡ್ತಾಳೆ. ಹೊಳ್ಳಿ ರಿವೆಂಜ್ ತೊಗೊಳಕ್ ಹೋಗೊಂಬರ್ರಿ. ಲ್ಯಾಂಡ್ ಏನೋ ಅದೀವಿ. ಭಾಡ್ಯಾನ್ ಮಗ ನೋಡಿದೋ ಇಲ್ಲ ಡೌಟ್ ರೀ ಗೈಸ್. ನೋಡಾನ್ರಿ ನಾವ. ಅಯ್ಯೋ, ಎಂ ಬಿ ಬಿಟ್ಟು ಬಿಟ್ಟು ಬ್ರೋಸನ್ ಬಿಟ್ಟಾಣಲ್ಲ. ತಗೋ ಅವನ ಅಜ್ಜಿ ಪೂರ್ತಿ ಡ್ಯಾಮೇಜ್. ಅವ್ನ್ ಗೊತ್ತೈತು ನಂಗೆ ಸೆಂಟುರಿಯ ತೊಗೊಂಡ್ ಬರ್ತೀನಿ ಅಂತೇಳಿ. ಸಾಯುಲೇ ಹಾಗೆ ಅವ್ನು ಅವ್ನು ಹಿಂದೆ ನಿಂತ್ರ ಯಾವ ಹೊಡ್ಯಾತಾನ. ತೋ ಗೈಸ್, ಮೊದ್ಲೇಕ್ ಒಂದಿಟ್ಟು ಹೀಲ್ ಆಗೋಣ. ಇಲ್ಲ, ಮೊದ್ಲೇ ಕ್ಲಿಯರ್ ಮಾಡ್ಕೊಂಬಿಡೋಣ. ಯಾಕಂದ್ರೆ ಅವ್ನ ಕಡೆ ಸೂಜಿ ಗೊತ್ತಿತ್ತು ನನಗೆ. ಏನು ಗಾಂಡು ನಶಿವು ಗೊತ್ತಿದ್ರಿ ಗೈಸ್ ಅವ್ನ ಕಡೆ ಸೂಜಿ ಐತಿ ಅಂತೇಳಿ. ಬರ್ರಿ, ನಮ್ಮ ಹುಡುಗರು ಮತ್ತೆ ರಿವೈಂಡ್ ಮಾಡ್ಬೇಕಾತ. ನೋಡು, ನೀ ಮ್ಯಾಚ್ ಬರೀ ಸಾಯೋದಾಕತ್ ನಾ ಇದ್ರ ಅವನ. ಬರೀ ಗೈಸ, ಇಲ್ಲಿ ರಿವೈಂಡ್ ಸಿಕತಿ. ಬಟ್ ಇಲ್ಲ ಎನಿಮಿ ಭಾಡ್ಯಾನ್ ಮಗ. ನೋಡೋಣ, ಇವಂಗಾರ ಹೊಡಿತೇನೆ ಮತ್ತು ಹೊಡ್ಸ್ಕೊಂತಾನೆ ಗೈಸ. ಇವ್ ಏ ಮೇಲೆ ಹೊಂಟೈತ ಇದು? ಏ ಆಕಾಶದಾಗ ಇಲ್ಲೋ ಲೇ ಅವ್ ತಗೋ ಅವನು. ಆಕಾಶದಾಗ ಇಲ್ಲೋ ಮರ್ಯಾಣ ನೇಮ ಎಲ್ಲೆಲ್ಲಿ ಹೊಂಟತಪ್ಪ? ಏನ್ ಗಾಂಡು ನಶಿವ. ಇವಂಗ್ ರಿವೆಂಜ್ ತಗೊಂತಾನ್ ಬಿಡ್ರಿ ಗೈಸ್. ಇವಂಗ್ ಒಳ್ಳೆ ರಿವೆಂಜ್ ತೊಗೊಳಕ್ ಬರೋನ್ ಬರ್ರಿ ಒಳ್ಳೆ. I am back. ಈ ಸಲ ಮಾತ್ರ ಬಿಡುದಿಲ್ಲ ಬಾಳ್ಯಾನ್ ಮಗನ. ತಗಣೇನ್ ಅಜ್ಜಿ ಸೋನಿಯಾ. ಅಯ್ಯ, ಅವ್ನು ಅವ್ನು ಹೊಡೆದ ಬಿಟ್ಟಲ್ಲ ಬಾಳ್ಯಾನ್ ಮಗ. ಓಯ್, ನಮ್ಮ ಹುಡುಗ ಇಲ್ಲೇ ನಾನು ಅಂತ ಕಾಳದಾನ. ಹಾ ಬಾ, ಇವತ್ತೊಂದ್ ದಿನಕ್ಕೆ ಚಲೋ ಕೆಲಸ ಮಾಡಿ ಬಾ. ಹಾ ನಾಲ್ಕು ಗಂಟು ಬಡ ಬಡ ರಿವಾ ಕೊಟ್ಟು ಲೂಟ್ ಮಾಡಕ್ ಹೋಗ್ಬೇಕು ಅವ್ನು. ಗೈಸ್, ನನಗೆ ನೆಗಡಿಗೆತ್ತಿ. ಸೊ ಅದಕ್ಕೆ ನಿನ್ನೆ ವಿಡಿಯೋನು ಹಾಕಿರ್ಕಿಲ್ಲ. ಇವತ್ತು ಧ್ವನಿ ಅಷ್ಟೊಂದು ಕ್ಲಿಯರ್ ಆಗಿ ಬರತ್ತಿಲ್ಲ. ನಾವ ಗಂಡ ಪಾಂಡವರು ಏನು ಮಾಡ್ಬೇಕ್ರಿ? ಒಂದ್ ದಿನ ಆಗಿಂದ ಒಂದ್ ದಿನ ಏನಾರ ಪ್ರಾಬ್ಲಮ್ ಬಂದ ಬಿಡತ್ರಿ. ಸೊ ನೀವು ಅಡ್ಜಸ್ಟ್ ಮಾಡ್ಕೊಂತ ಅಂತ ಅನ್ಕೊಂತೇನ್ರಿ. ಬರ್ರಿ ಗೈಸ್, ಇಲ್ಲಿ ತಳಗೆ ಎನಿಮಿ ಅದಾರಲ್ಲ ನೋಡೋಣ. ಓಹೋ, ಮಸ್ತ್ ಫೈಟ್ ಇಡತ್ತಾರ ಬಾಡ. ಏ ಇವಂಗ ಒಬ್ಬಂಗಾರ ಹೊಡ್ಕೋಬೇಕು. ಯಾರು ನಾಕ್ ಮಾಡಿರಲ್ಲ ಇದನ್ನ? ಏ ಯಾರು ನಾಕ್ ಮಾಡ್ರಿ ಅನ್ನೋದು ಗೊತ್ತಿಲ್ಲ. ಬಿಟ್ಟಲ್ಲಿ ಏನೋ ಹೋಗೈತಿ ನೋಡೋಣ, ಮ್ಯಾಗ ಹೊಂಟೈತಿ. ಓ ಇಲ್ಲ ಬಾ, ಈ ಡ್ರಾಪ್ ಕಡೆ ಬಾ ಬಾ ತಗೊಂಡು ಎತ್ತಿ ಶಾಟ್. ಹಾ ಬಾಡ್ಯಾನ್ ಮಗ ಡ್ರಾಪ್ ಲೂಟ್ ಮಾಡತ್ತಾನ. ಅಯ್ಯೋ, ಝೋನ್ ಬಾ ಕಡೆ ಆದ್ರಿ ಗೈಸ. ಮೊದ್ಲೇಕ್ ಝೋನ್ ಕವರ್ ಮಾಡ್ಕೊಂಡ್ ಬರ್ರಿ. ಈಗ ನಮ್ಮ ಮೂರ್ ಕಿಲೋಗ್ಯಾವ ನೋಡು, ನಿನ್ನೆ ಎಷ್ಟು ಕಿಲೋ ಕಾವಂತ. ಎಲ್ಲಿ ಅದಾರು ಎನಿಮಿ ಬಾಡ್ಯಾನ್ ಮಕ್ಕಳು? ಇಲ್ಲಿ ಫೈಟ್ ಆದ್ರಿ ಗೈಸ. ಬ ಇಲ್ಲ ಬಾ, ಎನಿಮಿ ಕಂಡ್ರಿ ಗೈಸ. ಹಾ ತಗೋ ಶಾಟ್, ತಗೋ ಶಾಟ್. ಹಾಗ ಅವ್ನು ಗ್ಲೋ ಹಾಕಿದ ಬಿಡುದಿಲ್ಲ, ಫೈರಿಂಗ್ ಬಿಡುದಿಲ್ರಿ. ಯಾಕಂದ್ರೆ ನಮ್ಮ ಕಡೆ ಐತಿ ಎಸ್ ವಿ ಡಿ ವೈ. ಹಾ ಗ್ಲೋ ಅಲ್ಲಾಗ ಡ್ಯಾಮೇಜ್ ಕೊಡೋತಿ. ಇವ್ ಯಾರ ಡೌನ್ ಮಾಡ್ಕೊಂಡ್ರು ಅವನ ತಗ ಅವನ ಅವನಿಗೆ ಆಂಟೋನಸ್ ಪೂರ್ತಿ ಡ್ಯಾಮೇಜ್ ನಾ ಕೊಡ್ಬೇಕು, ಡೌನ್ ನಾವು ಮಾಡ್ಕೋಬೇಕು. ಆ ತಗೋ, ಝೋನ್ ಅಂತ ಬರತ್ತ ನೋಡುದು. ತಗೋ, ಅವನು ಟೀಮ್ ವೈಬಪ್ ಇನ್ನೊಬ್ಬಂಗ್ ಕನೆಕ್ಟ್ ಆತಲ್ಲೋ.
ತಗ ಅವನ ಅಜ್ಜಿ ಒಂದು ಟೀಮ್ ಐಬಪ್ ಹಾಕ ಅವ್ನು ಏನು ಟೀಮ್ ಐಬಪ್ಪ ಅದು ಒಮ್ಮಿಗ್ಲೆ ಎರಡೆರಡು ಟೀಮ್ ಐಬಪ್ಪ ಅದಪ್ಪ. ಇವ್ ಯಾವಲಿವೆ ತಡಿಲಿ ಒಂದಿಟ ದೂರಿಂತ್ರಲ್ಲ ನೋಡಿತಾನ ಬಾಳ್ಯಾನ ಮಗ. ಏನ್ ಟೀಮ್ ಹೋಗ್ಬೇಪ ಅದು ರೀಲ್ ಗೈಸ್. ಆ ಮನಿ ಮ್ಯಾಗ ಒಂದ್ ಮೂರ್ ಮಂದಿ ಕುಂತಾರಿ ಗೈಸ್. ತಪ್ಪ ಮಾಡಿದ ಅವ, ತಪ್ಪ ಮಾಡಿದ ಗಾಂಡು ತಳಗಿಳಿದ್ಬಿಟ್ಟ. ಯಾರು ಡೌನ್ ನಂದ ಡೌನ್ ರೀ ಗೈಸ್. ಗ್ಲೂ ನೋಡ್ರಿ ನಿಮ್ಮ ಆಪರ್ ಬೇಡ ಬೇಡ ಗ್ಲೂ ನೋಡ್ರಿ, ಕಿಲ್ ಬೇಕು ನಿಮ್ಮ ಆಪರ್. ತಗ ಅವನ ಅಜ್ಜಿ ಡಿಮಿಟ್ರಿನೂ ಬೇರೆ ಹಾಕ್ಯಾನ ಇವ. ಇವ್ರು ಅವ್ರು ಎಲ್ಲಿಂದ ಗಂಟೆ ಬಿದ್ದಾರ ಮಾರ, ಡಿಮಿಟ್ರಿ ಸೋನಿ ಅದಾರ. ನೀ ಮತ್ತೆ ಎಲ್ಲಿ ನಿಮ್ಮ ಇದಾರ ಗೊತ್ತಿಲ್ರಿಪ್ಪ. ಈಗ ಐದು ಕಿಲಿಗೆ ಇನ್ನು ಏಳು ಮಂದಿ ರೀ, ನಾವು ಮೂರು ಮಂದಿ ಇನ್ನು ಇಬ್ಬರ. ಏನ್ ಗಾಡು ಶಿವ ಏನು ನೋಡು ಬರ್ರಿ ಇನ್ನ ಎಲ್ಲಿ ಏನಾಕತಿ ಅಂತೇಳಿ. ಬಟ್ ಇವ್ ಹೇಳ್ದ, ಇವ್ ಹೇಳ್ದ, ಇವ್ ತಪ್ಪು ಮಾಡಿದ ತಗೊಂಡು ಇನ್ನು ಹಚ್ಚಿ ಬಿಡ ಅವ್ನು. ಈ ಕಿಲ್ ತೆಗೀರು ಇವ್ರು ಆಪರೇ ಬದ್ಲ ಕಿಲ್ ತೆಗೀರಿ ಮರ. ಹಾ ಬಿಡ ಅವನ ಅವ್ನು ಕಿಲ್ ಸಿಕ್ತ ಬರೀ ಗೈಸ್. ಈಗ ಈ ಪಿಸ್ರಾಡ್ ಮ್ಯಾಗ ರಶ್ ಮಾಡೋಣ. ಪಿಸ್ರೆ ಆಗಂತರ ಬಚಾವಾಗಿದ್ದ ಬಚಾವಾಗಿದ್ದ ಗೈಸ್. ಇನ್ನು ಲಾಸ್ಟ್ ರೀ ಅವ್ನ ಸ್ಕ್ವಾಡ್ನಾಗ ಊರ್ ಪಿಸ್ರ ತಪ್ಪಿಸ್ಕೊಳತಾನ ಆಗ್ಲಿಂತರ. ಬಾರ ಪಿಸ್ರೆ, ಎಲ್ಲಿದೆ ಪಿಸ್ರೆ ತಗೊಂಡು ಇನ್ನ ಅಜ್ಜಿ ಟೀಮ ಹೋತ್ ನೋಡಿ ಒಂದ ಆಗ್ಲಕ್ಕೊಮ್ಮೆ ಡೌನ್ ಮಾಡಿ ಡಿಮಿಟ್ರಿ ಹಾಕೊಂಡ್ ಬಚಾವಾಗ್ಯಾನ. ಈ ಸಲ ಹೆಂಗ್ ಬಚಾವ್ ಬಡ ಮಗನ. ಏ ತಡ್ರಿ ಗೈಸ್, ಹಾ ಯಾವನೋ ಹುಡ್ಸಿದ ಈಗ ಲ್ಯಾಂಡ್ ಅಂದ ತಗಣಿ ಇನ್ನ ಅಜ್ಜಿ. ಎಂತ ಚಂದ ಅವ್ರು ಕಷ್ಟಪಟ್ಟು ಜೂನ್ ಅವ್ರು ರಿಬಾಯ್ ಕೊಟ್ಟಾರ. ಅವ್ರು ಟೀಮೇಟ್ ಅಂತ ಕೇಳಿದ್ಬಿಟ್ಟು ನಾನು ಅಂತ ಬಂದಾನ ಇಲ್ಲಿ ಬಾಡ್ಯಾನ ಮಗ. ಹೆಂಗ್ ಬಿತ್ತು ಎಮ್ ಟಿ ಡಿ ಶರ್ಟ್. ಬರೀ ಗೈಸ್ ಇನ್ನು ಎಷ್ಟು ಮಂದಿ ತ್ರೀ ವಿ ತ್ರೀ ಇಲ್ಲ ಒಬ್ಬ ಎಲಿಮಿನೇಟ್ ತ್ರೀ ವಿ ಟೂ ಐತ್ರಿ ಗೈಸ್ ಸಿಚುವೇಶನ್. ನೋಡೋಣ ಏನಾಕೈತಿ ಅಂತೇಳಿ ಗೈಸ್. ನೀವು ಸಬ್ಸ್ಕ್ರೈಬ್ ಅಕಸ್ಮಾತ್ ನಮ್ಮ ಚಾನಲ್ಗೆ ಹೊಸದಾಗಿ ಮಾಡಿದ್ರೆ ಒಂದು ಕಮೆಂಟ್ ಹಾಕ್ರಿ. ಅಂದ್ರೆ ಇವ್ರು ನಮ್ಮ ಫ್ಯಾಮ್ಲಿಗೆ ಹೊಸದಾಗಿ ಜಾಯ್ನ್ ಆಗ್ಯಾರ ಅಂತ ನನಗೆ ಅರ್ಥ ಆಕತಿ. ಆಮ್ಯಾಗ ಇವರು ನಮ್ಮ ಫ್ಯಾಮ್ಲಿ ಯಾರು ಅಂತೇಳಿ ಒಂದು ಇಟ್ಟು ಅರ್ಥ ಮಾಡ್ಕೊಂಡು ಕಮೆಂಟ್ ಹಾಕ್ರಿ ಗೈಸ್. ಒಂದು ಲೈಕ್ ನೋಡ ಕೊಟ್ಟ ಬಿಡ್ರಿ. ಬರೀ ನೋಡೋಣ ಇಲ್ಲಿ ಎಂಟು ಕಿಲಿಗೆವ, ಇನ್ನು ಎರಡು ಮಂದಿ ಕೊಡ್ರ ಹತ್ತು ಕಿಲ್ಲಕ್ಕವ ಇಬ್ಬರು ಹೊಡಿತೀವಿ. ನಮ್ಮ ಹರಾಮಿ ಟೀಮೇಟ್ ಕಿಲ್ ಚೋರಿ ಮಾಡ್ತಾರಂತ ನೋಡು ಬರ್ರಿ. ಭಾಳ ಮಕ್ಳು ಇಲ್ಲೇ ಇಬ್ರು ಕ್ಯಾಂಪಿಂಗ್ ಮಾಡತ್ತಾರ. ತಗಣಿ ಇನ್ನ ಅಜ್ಜಿ ಒಬ್ಬ ಸೋನಿಯಾ ಡೌನ್ ಅದ. ತಗಣಿ ಇನ್ನ ಅವ್ನ ಟೀಮ ಹೋತ್ ನೋಡ್ರಿ ಗೈಸ್. ಬಂದವ ಇಬ್ಬರು ಹೊಟ್ಟಿಗೆ ಅನ್ನ ತಿಂತಾರೋ ಎಗ್ರೆಸ್ ತಿಂದಾರೋ ಒಂದಾರ ಮಾಡಿ ಹೊಡೆದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗುನ ಮತ್ತೊಂದು ವಿಡಿಯೋಗೆ. ಅಲ್ಲಿ take care, love you all, bye bye.
ಓ ಎಲ್ಲಿ ಹೊಂಟ್ರೆ? ವೇಟ್, ವಿಡಿಯೋ ಚಲೋ ಆಗೈತಿಲ್ಲ ಅಂತ ಕಮೆಂಟ್ ಹಾಕ್ರೆ. ನೆಗೆಟಿವ್ ಇತ್ತ ಅದಕ್ಕೆ ಏನಾಗಿದ್ದು ಒಂದು ಕಮೆಂಟ್ ಹಾಕ್ರಿ ಗಾಯ್ಸ್.